ಶ್ರೀ ಕೃಷ್ಣನ ಅವತಾರ. ಇಂದು ನಾವು ಶ್ರೀ ಕೃಷ್ಣನ ಅವತಾರದ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಶ್ರೀ ಕೃಷ್ಣನ ಅವತಾರ. ಭೂಮಿಯ ಮೇಲೆ ಯಾವಾಗ ಪ್ರಾಮಾಣಿಕ ಮೌಲ್ಯಗಳು ಕುಸಿಯತೊಡಗುತ್ತವೋ ಆಗ ಭಗವಂತನು ಮಾನವ ರೂಪ ಧರಿಸಿ ಭೂಮಿಯಲ್ಲಿ ಅವತರಿಸುತ್ತಾನೆ. ಅವತರಿಸಿದ ಭಗವಂತನು ಭೂಮಿಯಲ್ಲಿ ನೈತಿಕ ಮೌಲ್ಯಗಳನ್ನು ಪುನರ್ ಪ್ರತಿಷ್ಠಾಪಿಸುತ್ತಾನೆ. ಇದಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಅವತರಿಸಿದ ಭಗವಾನ್ ಶ್ರೀಕೃಷ್ಣನು ಸಾಕ್ಷಿಯಾಗಿ ನಿಲ್ಲುತ್ತಾನೆ. ಭೂದೇವಿ ರಾಕ್ಷಸಿ ಶಕ್ತಿಗಳಿಂದ ನಾನಾ ವಿಧವಾದ ಯಾತನೆಗೆ ಒಳಗಾಗುತ್ತಾಳೆ. ಆಗ ಭೂದೇವಿ ಚಿತ್ರಹಿಂಸೆಗಳನ್ನು ಸಹಿಸಿಕೊಳ್ಳಲಾಗದೆ ಸೃಷ್ಟಿಕರ್ತನಾದ ಬ್ರಹ್ಮದೇವನನ್ನು ಭೇಟಿ ಮಾಡುತ್ತಾಳೆ. ಆಗ ಬ್ರಹ್ಮನು ಭಗವಾನ್ ವಿಷ್ಣುವಿನ ಬಳಿಗೆ ಭೂದೇವಿಯನ್ನು ಸಹಾಯಕ್ಕಾಗಿ ಕರೆದೊಯ್ಯುತ್ತಾನೆ. ಭಗವಾನ್ ವಿಷ್ಣುವು, ಭೂದೇವಿಯೇ, ಇದಾವುದಕ್ಕೂ ಇನ್ನು ಚಿಂತಿಸಬೇಡ. ನಾನೇ ಸ್ವಯಂ ಆಗಿ ಕೃಷ್ಣನ ರೂಪದಲ್ಲಿ ಅವತರಿಸಿ ಬಂದು ರಾಕ್ಷಸರುಗಳಿಂದ ಆಗುತ್ತಿರುವ ಕಿರುಕುಳವನ್ನು ತೊಡೆದು ಹಾಕುತ್ತೇನೆ. ನಿನ್ನನ್ನು ಅವರುಗಳ ಕಿರುಕುಳಗಳ ಹಿಡಿತದಿಂದ ತಪ್ಪಿಸುತ್ತೇನೆ ಎಂದು ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾನೆ. ಭಗವಾನ್ ಶ್ರೀಕೃಷ್ಣನ ಕತೆ ಇಲ್ಲಿಂದ ಪ್ರಾರಂಭವಾಗುತ್ತದೆ. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ.